2019ರಲ್ಲಿ ಗುದ್ಲಿ ಪೂಜೆ ಆಗ್ತದೆ ಸರ್. ಅವಾಗ 25 ಕೋಟಿ ಹಣ ಮಂಜೂರಾತಿ ಆಗ್ತದೆ. 25 ಕೋಟಿ ಹಣ ಆದ್ಮೇಲೆ ಮತ್ತೆ 2.5 ಕೋಟಿ ರಿಲೀಸ್ ಆಗ್ತದೆ. ಅದು 27.5 ಕೋಟಿ ಹಣ ಮಂಜೂರಾತಿಯಾಗಿ ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಎಲ್ಲ ಮುಗಿಸಿ, ಅರುಣ ಕನ್ಸ್ಟ್ರಕ್ಷನ್ ಅಂತ ಹೇಳಿ ಬೆಂಗಳೂರವರು ಗುತ್ತಿಗೆದಾರ ಕೆಲಸ ಎಲ್ಲ ಮುಗಿಸಿ, ನಮ್ಮ ಕಾಮಗಾರಿ ಎಲ್ಲ ಮುಗಿದಿದೆ ಅಂತ ಹೇಳಿ ಬೋರ್ಡನ್ನು ನಿರ್ಮಾಣ ಮಾಡಿ ಹೋಗಿದ್ದಾರೆ. ಅದಾದ ನಂತರ ಇತ್ತೀಚೆಗೆ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರ ಬಜೆಟ್ನಲ್ಲಿ 9.5 ಕೋಟಿ ಹಣ ರಿಲೀಸ್ ಆಯಿತು. ಏನೇನು ಬೇಕು ಇಕ್ವಿಪ್ಮೆಂಟ್ಸು, ಸಲಕರಣೆಗಳು ಮತ್ತೆ ಇನ್ನು ಸಣ್ಣ ಪುಟ್ಟ ಕೆಲಸ ಕಾಮಗಾರಿಗಳು, ಉಳಿದ ಕಾಮಗಾರಿಗಳು ಮಾಡಲಿಕ್ಕೆ ಅಂತೇಳಿ ಹಣ ಬಿಡುಗಡೆಯಾಗಿ 6 ತಿಂಗಳಾಗಿದೆ. ಇನ್ನೊಂದು 15 ಸಲ ಒಂದು ತಿಂಗಳ ಟೆಂಡರ್ ಆಗ್ತದೆ ಅಂತೇಳಿ ಆರೋಗ್ಯ DHO ಅವರು ಮತ್ತೆ ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳು ಎಲ್ಲರೂ ಹೇಳ್ತಾ ಬಂದರು, ಮಾಧ್ಯಮದ ಮುಖಾಂತರ ಹೇಳಿದ್ರು. ಹಾಲಿ ಮತ್ತು ಮಾಜಿ ಶಾಸಕರು ಪತ್ರಿಕಾಗೋಷ್ಠಿಯನ್ನು ಕರೆದು 3 ತಿಂಗಳ ಹಿಂದೆನೆ ಇನ್ನೇನು ಟೆಂಡರ್ ಆಗ್ತದೆ, ಗುದ್ಲಿ ಪೂಜೆ ಆಗ್ತದೆ, ಇದು ಕಾಮಗಾರಿ ಮುಗಿದು ಉದ್ಘಾಟನೆ ಆಗ್ತದೆ ಅಂತ ಹೇಳಿದ್ರು. ಇದೇನಾಗಿದೆ ಅಂದ್ರೆ ತಮಗೂ ಗೊತ್ತಿರಂಗೆ ಹುಣಸೂರು ಉಪವಿಭಾಗ 6 ತಾಲೂಕು ಪ್ರಮುಖ ಕೇಂದ್ರ ಆಗಿದೆ. HD ಕೋಟೆ, ಹುಣಸೂರು, ಸರಗೂರು ಮತ್ತೆ KR ನಗರ, ಸಾಲಿಗ್ರಾಮ, ಪಿರಿಯಾಪಟ್ಟಣ ತಾಲೂಕು 6 ತಾಲೂಕು ಪ್ರಮುಖ ಕೇಂದ್ರ. ಜೊತೆಗೆ ಸರ್ ಇದು NH national highway 275. ಇಲ್ಲಿ ಪ್ರತಿನಿತ್ಯಕ್ಕೆ ಒಂದು ದಿನಕ್ಕೆ 25,000ರಿಂದ 30,000 ವಾಹನಗಳು ಓಡಾಡ್ತವೆ ಇಲ್ಲಿ. ಹಾಗಾಗಿ ಇವತ್ತು ಎಲ್ಲ ಸುತ್ತಮುತ್ತ ತಾಲೂಕಿಗೆ ಇದೊಂದು ಹೈಟೆಕ್ ಆಸ್ಪತ್ರೆ, 100 ಬೆಡ್ ಹಾಸ್ಪಿಟಲ್ ಇದು. ಇದೊಂದು ಉದ್ಘಾಟನೆ ಆದ್ರೆ ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗ್ತದೆ. ದಯಮಾಡಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮೈಸೂರು ಜಿಲ್ಲೆಯವರಾಗಿರೋದ್ರಿಂದ ಇದು ಶೀಘ್ರವಾಗಿ ಅತಿ ತುರ್ತಾಗಿ ತಾವು ಸರ್ಕಾರಕ್ಕೆ ಗಮನಕ್ಕೆ ತರ್ತೀರಿ ಅಂತ ಹೇಳಿ ಹೇಳ್ತಾ, ಜೊತೆಗೆ ಸರ್ ಇದ್ರ ಪಕ್ಕದಲ್ಲೇ ಅರಸು ಭವನ, ಇದು ಸಹ 2015ರಲ್ಲಿ ಗುದ್ಲಿ ಪೂಜೆ ಆಯ್ತು. ದಿವಂಗತ ದೇವರಾಜ ಅರಸು ಅವರ 100ನೇ ಪುಣ್ಯ ಜಯಂತಿಯಂದು 100ನೇ ವರ್ಷದ ಕಾರ್ಯಕ್ರಮದ ಅಡಿಯಲ್ಲಿ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿದ್ದಾಗ 7 ಕೋಟಿ ರೂಪಾಯಿನ ಮಂಜೂರಾತಿ ಮಾಡ್ತಾರೆ. ಅದು ಗುದ್ಲಿ ಪೂಜೆ ಆಗ್ತದೆ. ಅದಾದ ನಂತರ ಇನ್ನೆರಡು ಕೋಟಿ ರೂಪಾಯಿನ ರಿಲೀಸ್ ಆಗಿದೆ. ಅದು BCM ಇಲಾಖೆಯವ್ರು ಬರ್ತದೆ. ಅದು ನಿರ್ಮಿತಿ ಕೇಂದ್ರದವರು ಅದು ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಅದು ಅಪೂರ್ಣಗೊಂಡು ಈಗ 2015 ಅಂದ್ರೆ 25, ಈಗ 10 ವರ್ಷ ಆಗೋಯ್ತು ಸರ್, ಅದು ಮಾಡ್ಬಿಟ್ಟಿದೆ. ಜೊತೆಗೆ ಇವತ್ತು ಸರ್ಕಾರಿ ಆಸ್ಪತ್ರೆ, ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಏನಾಗಿದೆ ಅಂದ್ರೆ ಮಳೆ ಬಿದ್ದರೆ ಫುಲ್ ಸೋರ್ತಾ ಇದೆ. ಅಲ್ಲಿ ಸಲಕರಣೆಗಳೆಲ್ಲ ಹಾಳಾಗಿ ಪ್ರತಿನಿತ್ಯ ಒಂದು ದಿನಕ್ಕೆ 800ರಿಂದ 1000 ಜನ ಬರ್ತಾ ಇದ್ದಾರೆ ಪೇಷಂಟ್. ಇವತ್ತು ಇಂಥ ಒಂದು ಜನನಿಬಿಡ ಪ್ರದೇಶದಲ್ಲಿ ಒಂದು ಉತ್ತಮವಾದ ಆಸ್ಪತ್ರೆ ಬೇಕು ಅಂತೇಳಿ, ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರ ಇದನ್ನ ಕೂಡಲೇ ಉದ್ಘಾಟನೆ ಮಾಡೋ ಮೂಲಕ ಅದೇನೇನೋ ಆಗ್ಬೇಕು, ಟೆಂಡ್ರು ಇನ್ನೊಂದು ಆಗ್ಬೇಕು, ಅದನ್ನ ಕೂಡಲೇ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇದ್ದಂಥ DC ಅವರು ಹರ್ಷಗುಪ್ತ ಸಾಹೇಬ್ರೆ ಈಗ ಪ್ರಿನ್ಸಿಪಲ್ ಸೆಕ್ರೆಟರಿ ಇರೋದ್ರಿಂದ, ರಂದೀಪ್ ಸಾಹೇಬ್ರು ಇದು ಕಮಿಷನರ್ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ, ಅವ್ರಿಗೂ ಸಹ ಮನದಟ್ಟು ಮಾಡುವ ಮೂಲಕ ತಾವು ಇದನ್ನ ಇದು ಮಾಡ್ಬೇಕು ಅಂತ ಹೇಳ್ತಾ, ಇವತ್ತು ತೀರಾ ಬಡವರಿದ್ದಾರೆ, ಅವರೆಲ್ಲ BPL card ಇರೋದ್ರಿಂದ ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಅದನ್ನ ಮಾಡೋಕ್ಕಾಗ್ತಾ ಇಲ್ಲ.
ಇವತ್ತು ಅನಗೋಡು ಹೋಗ್ಲಿ ಸರ್, ತಮಗೆ ಬಂದು ನಾವು ಆಂಬುಲೆನ್ಸ್ ಸಿಬ್ಬಂದಿಗಳೆಲ್ಲ ಬಂದು ಮನವಿ ಕೊಟ್ಟಿದ್ದು. ಈಗ ಅನಗೋಡು ತಮಗೆ ಗೊತ್ತು, ಮೊನ್ನೆ ಒಂದು ಹುಲಿ ದಾಳಿ ಮಾಡಿ ಒಂದು ಯುವಕ ಸತ್ತೋಗ್ಬಿಟ್ಟ. ಅಲ್ಲಿ ಗಿರಿಜನರು ಅತಿ ಹೆಚ್ಚಿದ್ದಾರೆ, 34ರಿಂದ 40 ಗಿರಿಜನ ಹಾಡಿಗಳಿದ್ದಾವೆ. ಅಲ್ಲಿ 108 ಆಂಬುಲೆನ್ಸ್ ವಾಹನ ಇರ್ಬೇಕಲ್ಲಿ, ತುರ್ತಾಗಿ ಇರ್ಬೇಕಂತ ಪ್ಲೇಸ್ ಅಲ್ಲಿ ಒಂದ್ ವರ್ಷದಲ್ಲಿ 4 ತಿಂಗಳಾಗಿದೆ ಸರ್, ಅಲ್ಲಿ 108 ವಾಹನ ಬಂದಿಲ್ಲ. ತಮಗೆ ನಾವೆಲ್ಲ ಬಂದು ಮನವಿ ಮಾಡಿದ್ಮೇಲೆ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಆಂಬುಲೆನ್ಸ್ ಬಂತು, ಬಿಳಿಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಆಂಬುಲೆನ್ಸ್ ಬಂತು. ಅದೇ ರೀತಿ ರತ್ನಾಪುರಿಗೆ ಈಗ ಆಂಬುಲೆನ್ಸ್ 6 ತಿಂಗಳಿಂದ ಇಲ್ಲ, ಮತ್ತೆ ಅನಗೂಡಲ್ಲಿ 1 ವರ್ಷದ 4 ತಿಂಗಳಾಗಿದೆ. ನಾವು ದಯಮಾಡಿ DHO ಹತ್ರ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಬೇಕು, ಅದನ್ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಇವತ್ತು ಹುಣಸೂರು ನಗರದಲ್ಲಿ ಬಿ ಖಾತಾ ಸರ್ಕಾರ ಆದೇಶ ಮಾಡಿ ಬಿ ಖಾತಾ ಅಭಿಯಾನ ಪ್ರಾರಂಭ ಮಾಡ್ತಾ ತುಂಬಾ ಜನಗಳು ಅನುಕೂಲ ಆಗಲಿ ಅಂತೇಳಿ ನಮ್ಮಲ್ಲಿ ಸುಮಾರು 7,000 ರಿಂದ 8,000 ಜನ ಫಲಾನುಭವಿಗಳು. ಆ ಬಿ ಖಾತಾ ಅಭಿಯಾನಕ್ಕೆ ಇಲ್ಲಿ ಇಡೀ ರಾಜ್ಯದಲ್ಲೇ ಬೇರೆ ರೀತಿ ಕಂದಾಯ ವಸೂಲಿ ಮಾಡಿದ್ರೆ ನಮ್ಮ ಹುಣಸೂರು ನಗರಸಭೆಯಲ್ಲಿ 5 ವರ್ಷಗಳ ಕಾಲ ಡಬಲ್ ಕಂದಾಯ ವಸೂಲಿ ಮಾಡ್ತಾ ಇದ್ರು. ಅದ್ರ ಬಗ್ಗೆ 6 ವರ್ಷದ್ದು ಅದ್ರ ಬಗ್ಗೆ ತಮಗೆ ಮನವಿ ಕೊಟ್ಟು ಅದಾದ್ಮೇಲೆ ಒಂದು ಪ್ರತಿಭಟನೆ ಮಾಡಿದಾಗ ಜಿಲ್ಲಾಧಿಕಾರಿಗಳು ತಮ್ಮ ಒಂದು ನಿರ್ದೇಶನದ ಮೇರೆಗೆ ಅವತ್ತಿಂದ ಸ್ಟಾಪ್ ಆಯ್ತು. ಅದೇನಾಗಿದೆ ಅಂದ್ರೆ ಇವತ್ತು 5-6 ಸಾವಿರ ಜನಕ್ಕೆ ಈಗ ಅಂದ್ರೆ ಕಟ್ಟೋರ್ಗೆ ಅನುಕೂಲ ಆಗಿದೆ. ಆದ್ರೆ 1,000 ಜನ ಕಟ್ಬಿಟ್ಟಿದ್ದಾರೆ ಸಾಹೇಬ್ರು. ಅವ್ರು ಕಟ್ಟಿರೋರ್ಗೆ ನಮ್ಮ ಒಂದು ಕೋರಿಕೆ ಹಣ ಅಂತೂ ವಾಪಸ್ ಕೊಡಕ್ಕಾಗೋದಿಲ್ಲ, ಅಟ್ಲೀಸ್ಟ್ ಮುಂದುವರೆದ ಕಂದಾಯ ಮಾಡ್ತಾರೆ. ಈಗ ನಾವು KEB suppose ಒಂದ್ 500 ರೂಪಾಯಿನ 1,000 ಜಾಸ್ತಿ ಎಕ್ಸೆಸ್ ಬಿಲ್ ಕಟ್ಟಿದ್ರೆ KEB ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮುಂದಿನ ತಿಂಗಳಿಗೆ ಹಾಕೋತಾರೆ ಅವ್ರು. ಹಾಗಾಗಿ ನೀವು ಅದನ್ನ ಪರಿಷ್ಕರಣೆ ಮಾಡ್ಲಿಕ್ಕೆ ನಗರಸಭೆಯಲ್ಲಿ ಅದು ಅವಕಾಶ ಇದೆ. DC ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ, ಇದು ನಗರಸಭಾ ವ್ಯಾಪ್ತಿಗೆ ಆಯುಕ್ತರಿಗೆ ಬರೋದ್ರಿಂದ ಅವರು ಸಭೆಯನ್ನ ಕರೆದು ತಾವು ನಿರ್ದೇಶನ ಮಾಡಿ, ಯಾಕಂದ್ರೆ ತಾವು ಹೈಯರ್ ಆಫೀಸರ್ ಆಗಿರೋದ್ರಿಂದ ನಗರಸಭೆಗೆ ತಾವು ನಿರ್ದೇಶನ ಕೊಡ್ಬೇಕು ಕೂಡಲೇ. ಈಗಾಗಲೇ ಹಿಂದೆನೂ ಒಂದು ವಾರದ ಹಿಂದೆನೂ ಕೊಟ್ಟಿದ್ದು, ತಮ್ಮಿಂದನೂ ಹೋಗಿದೆ ನಗರಸಭೆಗೆ, ಮತ್ತೆ ಸರ್ಕಾರಕ್ಕೆ ಹೋಗಿದೆ. ಅದೇನ್ ಮಾಡ್ಬೇಕಂದ್ರೆ ಸಭೆಯಲ್ಲಿ ಇಟ್ಟು ಇವ್ರು ಏನ್ ಕಟ್ಬಿಟ್ಟಾರೆ ಎಕ್ಸೆಸ್ ಕಂದಾಯ ಕಟ್ಟಿರೋರು ಪಾಪ ಅವ್ರಿಗೆ ಅನ್ಯಾಯ ಆಗಿದೆ. ಯಾಕಂದ್ರೆ ಈಗ 6,000 ಜನ ಡಬಲ್ ಕಂದಾಯ ಇಲ್ಲ, ಅವ್ರು ಸಿಂಗಲ್ ಕಂದಾಯ ಕಟ್ಟವ್ರೆ. ಇವರೇ ನೋಡಿ ಕೆಂಪೇಗೌಡರು, ಇವ್ರು ಡಬಲ್ ಕಂದಾಯ ಕಟ್ಟಿದ್ದಾರೆ. ಇವ್ರು ರಿಟೈರ್ಡ್ ಆಫೀಸರ್ CTRI. ಪಾಪ ನೋವಿನ ಸಂಗತಿ, ಅವ್ರಿಗೆಲ್ಲ ತುಂಬಾ ಕಷ್ಟಪಟ್ಟು ದುಡಿದಿರ್ತಾರೆ, ಅಂತವ್ರ ಸಮಸ್ಯೆ ಆಗಿದೆ. ಅದನ್ನು ಸಹ ತಾವು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇನ್ನೂ ಹಲವಾರು ಬೇಡಿಕೆಗಳು. ಇವತ್ತು ಗೋವಿಂದಹಳ್ಳಿ ಪಂಚಾಯತಿಯಲ್ಲಿ ಮಾಜಿ ಸೈನಿಕರ ಫ್ಯಾಮಿಲಿಗಳಿದ್ದಾವೆ, ಅಲ್ಲಿ PDO ಕುಡಿಯೋ ನೀರು ಕೊಟ್ಟಿಲ್ಲ ಸರ್. ಆ ಕುಡಿಯೋ ನೀರು ಅಂದ್ರೆ ಬಡಾವಣೆ ಎಲ್ಲ ಪೂರ್ತಿ ಹ್ಯಾಂಡ್ ಓವರ್ ಮಾಡಿ ಆ ಬಡಾವಣೆ ಯಾರು ಅಭಿವೃದ್ಧಿ ಮಾಡಿದ್ರು ಆ ಮಾಲೀಕ 6 ಲಕ್ಷ ದುಡ್ಡು ಕಟ್ಟಿದ್ದಾರೆ. ಒಂದು ಓವರ್ ಹೆಡ್ ಟ್ಯಾಂಕ್ ಮಾಡಿ 6 ಲಕ್ಷ ರೂಪಾಯಿದು ಪಂಚಾಯತಿಯಿಂದ ಕುಡಿಯೋ ನೀರು ವ್ಯವಸ್ಥೆ ಮಾಡಿಲ್ಲ ಮಾಜಿ ಸೈನಿಕರಿಗೆ ಅಂದ್ರೆ ಬಹಳ ನೋವಿನ ಸಂಗತಿ. ಅದನ್ನು ಸಹ ಇಲ್ಲಿ ಕೊಡ್ತಾ ಇದ್ದೀನಿ ಸರ್.
ಎಲ್ಲ ಕಾರ್ಯಗಳು, ಸಿವಿಲ್ ಕಾಮಗಾರಿಗಳು ಮುಕ್ತಾಯವಾಗಿ ಸರ್ಕಾರದಿಂದ ಬಜೆಟ್ನಲ್ಲಿ ಅನುದಾನ ಕೂಡ ರಿಲೀಸ್ ಆಗಿದೆ. ಕೆಲವೊಂದು ತಾಂತ್ರಿಕ ಕಾರಣಗಳಿಂದಾಗಿ ಈ ಒಂದು ಸಲಕರಣೆಗಳನ್ನು ಒದಗಿಸ್ತಕ್ಕಂಥದ್ದು ಮತ್ತೆ ಸಣ್ಣ ಪುಟ್ಟ ಕಾಮಗಾರಿಗಳು ಏನು ಬಾಕಿ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಟೆಂಡರ್ ಡಿಲೇ ಆಗಿದೆ. ಸೊ ಅದಕ್ಕೆ ನಾವು ವಿಷಾದವನ್ನು ಕೂಡ ವ್ಯಕ್ತಪಡಿಸ್ತೇವೆ.
ಅತಿ ಶೀಘ್ರದಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಬರ್ತಾ ಇದ್ದಾರೆ ಪುತ್ತೂರು, ಅವರಿಗೆ ಅವರ ಒಂದು ಗಮನಕ್ಕೆ ಖುದ್ದಾಗಿ ಈ ಒಂದು ಸಮಸ್ಯೆ ಬಗ್ಗೆ ನಾನು ಹೈಲೈಟ್ ಮಾಡ್ತೀನಿ. ಅದ್ರ ಜೊತೆಗೆ DHO ಅವ್ರ ಜೊತೆಗೂ ಕೂಡ ಮಾತಾಡಿ ಬಹಳಷ್ಟು ಬೇಗ ಈ ಒಂದು ಟೆಂಡರ್ ಕರೆದು ಬಾಕಿ ಉಳಿದಂತಹ ಕಾಮಗಾರಿ ಮತ್ತು ವೈದ್ಯಕೀಯ ಉಪಕರಣಗಳನ್ನು ಸರಬರಾಜು ಮಾಡಬೇಕು ಅಂತಂದು ಅವ್ರಿಗೆ ನಾನು ಒತ್ತಾಯ ಮಾಡ್ತೇನೆ. ಅದೇ ರೀತಿ ನೀವು ಈಗೇನು ಒಂದೆರಡು ಮೂರು ಇತರೆ ಸಮಸ್ಯೆಗಳನ್ನು ಹೇಳಿದ್ದೀರಿ, ಟ್ಯಾಕ್ಸ್ಗೆ ಸಂಬಂಧಪಟ್ಟಂಗಿರ್ಬೋದು, ರಸ್ತೆ ಗುಂಡಿಗಳು ಏನು ಬಿದ್ದಿದೆ ಅದು ಒತ್ತುವರಿಗೆ ಸಂಬಂಧಪಟ್ಟ ಹಾಗೆ, ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಆಯಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾನು ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತೇನೆ. ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.